ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ಚಿಕ್ಕಬಳ್ಳಾಪುರದಲ್ಲಿ ಏಳನೇ ವರ್ಷದ ಪದವಿ ಪ್ರದಾನ ಸಮಾರಂಭದಲ್ಲಿ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ. ಚಿಕ್ಕಬಳ್ಳಾಪುರ ನಗರದ ಹೊರವಲಯದ ನಾಗಾರ್ಜುನ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಏಳನೇ ವರ್ಷದ ಪದವಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವಾಗಿ ಆರು ವಿಭಾಗಗಳಿಂದ ಮುನ್ನೂರ ಅರವತ್ಮೂರು ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಸಮಾರಂಭವನ್ನು ಅದ್ದೂರಿಯಾಗಿ ಹಮ್ಮಿಕೊಂಡಿದ್ದು, ಅದರಲ್ಲೂ ಆರು ವಿಭಾಗಗಳಿಂದ ಆರು ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ, ಅದರ ಜೊತೆ ಸರ್ಟಿಫಿಕೇಟ್ ಅನ್ನ ಕೊಟ್ಟು ವಿದ್ಯಾರ್ಥಿಗಳನ್ನ ಸನ್ಮಾನಿಸಿದ್ದಾರೆ. ನಾಗಾರ್ಜುನ ಕಾಲೇಜು ಯಾಕೆ ಅಲ್ಲಿ ಎ ಪ್ಲಸ್ ಗ್ರೇಡ್ ತೆಗೆದುಕೊಂಡಿದ್ದೀವಿ, ಅದರ ಜೊತೆ ಎಂಬಿಎ ಅಕಾಡೇಷನ್ ಆಗಿದೆ. ಇಲ್ಲಿಗೆ ಬರುವಂತಹ ವಿದ್ಯಾರ್ಥಿಗಳಿಗೆ ಉತ್ತಮವಾದ ವಿದ್ಯಾಭ್ಯಾಸ ಕೊಡುವುದರ ಜೊತೆ ವಿದ್ಯಾರ್ಥಿಗಳು ಜೀವನದಲ್ಲಿ ಯಾವ ರೀತಿ ಮುಂದೆ ಬರಬೇಕು, ಜೀವನ ಯಾವ ರೀತಿ ಸೆಟಲ್ ಆಗಬೇಕು ಎಂಬುವ ಶಿಕ್ಷಣ ನಾವು ವಿದ್ಯಾರ್ಥಿಗಳ ಹೇಳಿಕೊಡ್ತಾ ಇದ್ದೇವೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಅವರ ಜೀವನ ಯಾವ ರೀತಿ ಸುಧಾರಿಸಬಹುದು ಎಂಬುದು ಇಲ್ಲಿನ ಶಿಕ್ಷಣದ ಗುರಿಯಾಗಿದೆ. ಈ ಸಂಸ್ಥೆ ಎಲ್ಲ ವಿದ್ಯಾರ್ಥಿಗಳ ಸರ್ವತೋಮುಖ ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡುವಲ್ಲಿ ಶ್ರಮ ಪಡ್ತಾ ಇದೆ ಎಂದು ಕಾಲೇಜಿನ ಪ್ರಾಂಶುಪಾಲರು ಆದ ತಿಪ್ಪೇಸ್ವಾಮಿ ಹಾಗೂ ಡೈರೆಕ್ಟರ್ ಆದ ಗೋಪಾಲಕೃಷ್ಣ ಅವರು ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಆ, ನಮಸ್ಕಾರ. ನಮ್ಮ Nagarjuna College of Engineering and Technology ವತಿಯಿಂದ ಇವತ್ತು ನಾವು ಗ್ರ್ಯಾಜುಯೇಷನ್ ಡೇ ನಡೆಸ್ತಾ ಇದ್ದೀವಿ. ಮುನ್ನೂರ ಐವತ್ತ ಅರವತ್ತ ಮೂರು ವಿದ್ಯಾರ್ಥಿಗಳು ಇವತ್ತು ಗ್ರ್ಯಾಜುಯೇಷನ್ನ ಪಡೀತಾ ಇದ್ದಾರೆ. ಅದರಲ್ಲಿ ವಿಶೇಷ ಅಂತಂದರೆ ಒಂಬತ್ತು ವಿದ್ಯಾರ್ಥಿಗಳು ಎಲ್ಲರೂ ನೂರ ಅರವತ್ತು ಕ್ರೆಡಿಟ್ಸ್ಗಳನ್ನು ಕಂಪ್ಲೀಟ್ ಮಾಡಿದ್ರೆ, ಈ ಒಂಬತ್ತು ವಿದ್ಯಾರ್ಥಿಗಳು ಹದಿನೆಂಟು ಕ್ರೆಡಿಟ್ಸ್ನ ಎಕ್ಸ್ಟ್ರಾ ಮಾಡ್ತಾರೆ. ಅಂದರೆ ನೂರ ಅರವತ್ತು ಪ್ಲಸ್ ಹದಿನೆಂಟು, ನೂರ ಎಪ್ಪತ್ತೆಂಟು ಕ್ರೆಡಿಟ್ಸ್ನ ಓದಿದ್ದಾರೆ ಇವರು. ಹಾಗಾಗಿ ಇವರೆಲ್ಲ ವಿಶೇಷ ಗ್ರ್ಯಾಜುಯೇಷನ್ನ ಅವರು ಪಡೀತಾ ಇದ್ದಾರೆ. ಅವ್ರಿಗೆಲ್ರಿಗೂ ಡಿಗ್ರಿ ಸರ್ಟಿಫಿಕೇಟ್ನ ಇವತ್ತು ನಾವು ಹಂಚ್ತಾ ಇದ್ದೀವಿ.
ಡೇನಲ್ಲಿ ಇದು ಏಳನೇ ಗ್ರ್ಯಾಜುಯೇಷನ್ ಡೇ, ಏಳನೇ ಪದವಿ ಪದವಿ ಪ್ರದಾನ ಸಮಾರಂಭ. ಇದರಲ್ಲಿ ಮುನ್ನೂರ ಅರವತ್ತ್ಮೂರು ವಿದ್ಯಾರ್ಥಿಗಳು ಆರು ವಿಭಾಗಗಳಿಂದ ಪದವಿ ಪಡೀತಾ ಇದ್ದಾರೆ. ಅದರಲ್ಲಿ ಆರು ವಿಭಾಗಗಳಂದರೆ ಸಿವಿಲ್ ಇಂಜಿನಿಯರಿಂಗ್ ವಿಭಾಗ, ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ವಿಭಾಗ, ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ವಿಭಾಗ, ಇನ್ಫಾರ್ಮೇಷನ್ ಸೈನ್ಸ್ ಇಂಜಿನಿಯರಿಂಗ್ ವಿಭಾಗ, artificial intelligence and machine learning ವಿಭಾಗ, artificial intelligence and data science ವಿಭಾಗ. ಈ ಎಲ್ಲ ವಿಭಾಗಗಳಿಂದಲೂ ಕೂಡ ಸೇರಿ ಮುನ್ನೂರ ಅರವತ್ತ್ಮೂರು ವಿದ್ಯಾರ್ಥಿಗಳು ಪದವಿ ಪಡೀತಾ ಇದ್ದಾರೆ. ಆ ಮುನ್ನೂರ ಅರವತ್ತ್ಮೂರು ವಿದ್ಯಾರ್ಥಿಗಳ ವಿಶೇಷತೆ ಏನಂತಂದರೆ ಅದರಲ್ಲಿ ರ್ಯಾಂಕ್ ಹೋಲ್ಡರ್ಸ್ ಇದ್ದಾರೆ. ಅದರಲ್ಲಿ ವಿಶೇಷವಾದ ಪದವಿ ಏನಂತ ನಾವು ಏನು ಹೇಳ್ತೀವಿ, ಹಾನರ್ಸ್ ಡಿಗ್ರಿ, ಸೊ ಗೌರವಾನ್ವಿತ ಪದವಿಯನ್ನು ಪಡ್ಕೊಂಡವರಿದ್ದಾರೆ. ಗೌರವಾನ್ವಿತ ಪದವಿ ಯಾವ ರೀತಿ ಭಿನ್ನವಾಗಿದೆ ಅಂದರೆ, ಏನು ಒಂದು ನೂರ ಅರವತ್ತು ಕ್ರೆಡಿಟ್ಸ್ ಇದೆಯಲ್ಲ, ಅದ್ರ ಜೊತೆಗೆ ಇನ್ನು ಹದಿನೆಂಟು ಕ್ರೆಡಿಟ್ ಪಡೆದ್ಬಿಟ್ಟು ಅವರು ವಿಶೇಷವಾಗಿ ಗುರುತಿಸಲ್ಪಡ್ತಾರೆ. ಸೊ ಈ ಹಾ ಈ ವಿಶೇಷವಾಗಿ ಗುರುತಿಸ್ಪಡ್ತಕ್ಕಂಥ ವಿದ್ಯಾರ್ಥಿಗಳು ಒಂಬತ್ತು ಜನ ಇದ್ದಾರೆ. ಆ ಒಂಬತ್ತು ಜನದಲ್ಲಿ ಐದು ಜನ ರ್ಯಾಂಕನ್ನು ಕೂಡ ಪಡೆದುಕೊಂಡಿದ್ದಾರೆ. ಇದು ಈ ಶಿಕ್ಷಣದ ಗುಣಮಟ್ಟವನ್ನು, ಈ ಕಾಲೇಜು ಕೊಡ್ತಾ ಇರ್ತಕ್ಕಂಥ ಶಿಕ್ಷಣದ ಗುಣಮಟ್ಟವನ್ನು ಎತ್ತಿ ತೋರಿಸುತ್ತೆ. ಸೊ ಹಾಗಾಗಿ ಎಲ್ಲ ವಿಭಾಗಗಳಲ್ಲೂ ಸರ್ವತೋಮುಖ ಅಭಿವೃದ್ಧಿಗಾಗಿ, ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮ ಪಡ್ತಾ ಇದ್ದೇವೆ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.